ಕನ್ನಡ ಚಿತ್ರರಂಗದ ಖ್ಯಾತ ನಟ, ಖಳನಟ, ಪೋಷಕ ನಟ ಆರ್ಮುಗ ರವಿಶಂಕರ ಬಾದಾಮಿ ಶ್ರೀ ಬನಶಂಕರಿ ದೇವಿ ಜಾತ್ರೆಗೆ ರಂಗಭೂಮಿ ನಾಟಕದಲ್ಲಿ ಆಗಮಿಸಿದ್ದ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಇತಿಹಾಸ ಪ್ರಸಿದ್ಧ ಬನಶಂಕರಿ ದೇವಿ ಜಾತ್ರೆಯ ಬಗ್ಗೆ ಹಾಗೂ ರಂಗಭೂಮಿ ಬಗ್ಗೆ ತಮ್ಮ ಅನುಭವ ಹಂಚಿಕೊಂಡಿರುವ ವಿಶೇಷ ಸಂದರ್ಶನ ಇಲ್ಲಿದೆ.
ಖ್ಯಾತ ಪೋಷಕ ನಟ, ಖಳನಟ, ಕನ್ನಡ ಚಿತ್ರರಂಗಕ್ಕೆ ಒಂದು ತಮ್ಮದೇ ಆದಂತಹ ಛಾಪನ್ನು ಒತ್ತಿಸತಕ್ಕಂಥ ಆ, ಸಾಯಿ ಕುಮಾರ್ ಅವರ ಸಹೋದರ ಆಗಿರ್ತಕ್ಕಂಥ ರವಿಶಂಕರ್ ಅವರು ಚಾಲುಕ್ಯರ ನಾಡು ಬಾದಾಮಿಗೆ ಒಂದು ಆಗಮಿಸಿದ್ದಾರೆ. ಆ, ವಿಶೇಷ ಏನಂದ್ರೆ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಜಾತ್ರೆ ಬನಶಂಕರಿ ದೇವಿ ಜಾತ್ರೆಗೆ ಈ ಒಂದು ರಂಗಭೂಮಿಗೆ ಆಗಮಿಸಿದ್ದು ವಿಶೇಷವಾದಂತಹ ಒಂದು ಆ, ಸನ್ನಿವೇಶ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಒಂದು ರಂಗಭೂಮಿ ಮತ್ತು ಚಲನಚಿತ್ರ ರಂಗದ ಒಡನಾಟದ ಜೊತೆಗೆ ಒಂದಿಷ್ಟು ರವಿಶಂಕರ್ ಅವರ ಮನದಾಳದ ಮಾತುಗಳನ್ನ ಒಂದಿಷ್ಟು ಇವತ್ತು ಆ, ನಿಮಗೆಲ್ಲರಿಗೂ ಈ ವಾಹಿನಿ ಮುಖಾಂತರ ತಿಳಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸಿ ಬೇಸಿಕಲಿ ಎಲ್ರಿಗೂ ನಮಸ್ಕಾರ.
ಮಾತಾಡತ್ತೆ
ಇವತ್ತು ನೀವೆಲ್ಲರೂ ಪ್ರೀತಿಯಿಂದ ಆರುಮುಗ ರವಿಶಂಕರ್ ಅಂತ ನೀವು ನನ್ನ ಮೇಲೆ ಇಟ್ಕೊಂಡಿರುವ ನಂಬಿಕೆ, ನನ್ನ ಕ್ಯಾರೆಕ್ಟರ್ಸು ಇದೆಲ್ಲ ನೋಡಿ ನೀವು ಸಂತೋಷ ಪಡೋದು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನೀವೇ. ನೀವು ಒಪ್ಪಿಲ್ಲ ಅಂದರೆ ಇದು ಏನೂ ಇಲ್ಲ. ನೀವು ನನ್ನನ್ನು ಒಪ್ಪಿದ್ದೀರಾ. ಸೊ ಅದಕ್ಕೆ ಮೊದಲನೇದಾಗಿ ಎಲ್ಲ ಕನ್ನಡ ಜನತೆಗೆ ಶರಣು ಶರಣು, ನಂಬರ್ ಒನ್. ಆಮೇಲೆ ಇವತ್ತು ಶ್ರೀ ಬಾದಾಮಿ ಬನಶಂಕರಮ್ಮ ತಾಯಿ, ಆ ತಾಯಿ ದರ್ಶನ ಒಂದು ಕಡೆ, ಅವರ ಜಾತ್ರೆಯಲ್ಲಿ, ಪ್ಲಸ್ ಇಲ್ಲಿ ಒಂದು ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಅವರ ಎಪ್ಪತ್ತೈದನೇ ಪ್ರಯೋಗ ಇದು. ಸೊ ಅದನ್ನು ನೋಡೋಕ್ಕೆ ಇಷ್ಟು ದೂರ ಬಂದಿದ್ದೀನಿ. ಇದಕ್ಕೆ ಮುಂಚೆ ಎರಡು ಮೂರು ಸಲ ಬಂದಿದ್ದೀನಿ ಶೂಟಿಂಗ್ಗೆ. ಒಂದು ಸಲ ಡಮರುಕಂ ಅಂತ ನಾಗಾರ್ಜುನ ಅವರ ಜೊತೆ ತೆಲುಗು ಪಿಕ್ಚರು, ಆಮೇಲೆ ನಮ್ಮ ಪವರ್ ಸ್ಟಾರ್ ಅಪ್ಪು ಅವರ ಜೊತೆ ನಟ ಸಾರ್ವಭೌಮ ಇಲ್ಲೇ ಬಾದಾಮಿಯಲ್ಲಿ ಮಾಡಿದ್ದೀವಿ. ಆವಾಗ ಇದೇ ಇಲ್ಲೇ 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 ಸ್ಟೇ ಮಾಡಿದೆ. ಪಕ್ಕದಲ್ಲಿ ಇಬ್ಬರು ಇಲ್ಲೇ ಸ್ಟೇ ಮಾಡಿದ್ವಿ ಸರ್, ಇಲ್ಲೇ ಶೂಟಿಂಗ್ ಆಯಿತು.
ಸ್ಟೇ ಮಾಡಿದ್ರಿ ಚಿತ್ರೀಕರಣ ತಾವು ಭಾಗವಹಿಸಿದ್ರಿ.
ಹಾಂ, ಎಲ್ಲರೂ ಇಬ್ಬರು ಇರುವಾಗ ಅಪ್ಪು ಸರ್ ಜೊತೆ ಇಲ್ಲೇ ಇದ್ದೆ. ಸರಿ, ಆವಾಗೆಲ್ಲ ಬರುವಾಗ ಇದು ಜಾತ್ರೆಗೆ ಹೋಗ ಆಗಲಿಲ್ಲ ಆ್ಯಂಡ್ ದರ್ಶನನೂ ಮಾಡ್ಕೊಳಕ್ಕಾಗಲಿಲ್ಲ.
ಮರೆಯದ ಕ್ಷಣ.
ಅದು ಏನೋ ಎಲ್ಲ ಈ ಸಲ ನನಗೆ ಕೂಡಿ ಬಂದಿದೆ. ಸೊ ಅದಕ್ಕೆ ಬಂದಿದ್ದೀನಿ, ತುಂಬ ಸಂತೋಷ. ಉತ್ತರ ಕರ್ನಾಟಕ ಈ ಕಡೆ ಈ ಈ ಕಡೆ ಈ ಭಾಗಕ್ಕೆ ಬಂದ್ರೇ ಅದು ಒಂದು ಈ ಮಣ್ಣಿನ ಮಹಿಮೆ, ಅದು ಗಂಡು ಮೆಟ್ಟಿದ ನಾಡು. ಸೊ ಇಲ್ಲಿಗೆ ಬಂದರೆ ನಮಗೆ ಗೊತ್ತಿಲ್ಲದೆ ಈ ನೀರಲ್ಲೇ ಒಂದು ಪವರ್ ಇದೆ, ಒಂದು ಗತ್ತಿದೆ. ಹ್ಞೂ ಸೊ ತುಂಬ ಸಂತೋಷ. ಎಲ್ಲರ ಜೊತೆ ಇಲ್ಲಿ ನಾನು ಭಾಗವಹಿಸಿ ಈ ಜಾತ್ರೆಯಲ್ಲಿ ಎರಡು ದಿನ ಇಲ್ಲಿ ಬಂದಿರೋದು ತುಂಬ ಸಂತೋಷ. ಆ ತಾಯಿ ಆಶೀರ್ವಾದ.
ಕನ್ನಡ ಚಲನಚಿತ್ರರಂಗ ಅಂದ್ರೆ ಈಗ ಆ ಚಲನಚಿತ್ರರಂಗಕ್ಕೆ ಸಾಕಷ್ಟು ಟೇಕ್ಗಳನ್ನು ತಗೊಂಡು ಒಂದು ಒಂದು ಸೀನನ್ನ ಮಾಡ್ತೀವಿ. ರಂಗಭೂಮಿ ಹಾಗಲ್ಲ, ಆ ಸಾಕಷ್ಟು ಟೇಕನ್ನು ತಾಲೀಮು ಮಾಡಿ ಒಂದೇ ಒಂದು ವೇದಿಕೆಯಲ್ಲಿ ಆ ಒಂದು ಅಭಿನಯವನ್ನ ವ್ಯಕ್ತಪಡಿಸಬೇಕಾಗತ್ತೆ.
ಹೌದು ಸರ್, ಹೌದು.
ಆ ಒಂದು ವಿಚಾರದಲ್ಲಿ ನೋ- ನೋಡಕ್ ಹೋದ್ರೆ ನಿಮ್ಗೆ ಯಾವ ತರ ಅನಿಸ್ತಾ ಇದೆ ಇವತ್ತು?
ಅದೇ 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 ಸರ್, ರಂಗಭೂಮಿ. ನಾವು ನಾವು ರಂಗಭೂಮಿ ಕುಟುಂಬದಿಂದ ಬಂದಿರೋರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಆಗಿರಲಿ, ತಾಯಿ ಆಗಿರಲಿ, ಅಣ್ಣ, ನಾನು ಎಲ್ಲರೂ ಸೊ ಅದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರ್ಟಿಸ್ಟಿಗೆ ಒಂದು ಇಪ್ಪತ್ತು ಟೇಕ್ ಇಲ್ಲ, ಮೂವತ್ತು ಟೇಕು ಇಲ್ಲ, ಆವತ್ತು ಮಾಡಿ ಚೆನ್ನಾಗಿಲ್ಲ ಅಂದರೆ ತಿರ್ಗಾ ಇನ್ನೊಂದು ದಿನಾನೂ ಮಾಡೋ ಅವಶ್ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಇರುತ್ತೆ.
ಬಟ್ ಇಲ್ಲಿ ಇಲ್ಲ. ಇಲ್ಲಿ ಸ್ಟೇಜ್ ಮೇಲೆ ಹೊಡೆದ್ರೆ ಚಪ್ಪಾಳೆ ಹೊಡಿತಾರೆ, ಇಲ್ಲ ಅಂದರೆ ಅದನ್ನ ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಹ್ಮ್.
ಅಲ್ಲೇ ಗೊತ್ತಾಗ್ಬಿಡುತ್ತೆ ರಿಸಲ್ಟ್, ಹಿಟ್ಟಾ ಫ್ಲಾಪ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹಾ.
ಸೊ ರಂಗಭೂಮಿ
ಇಡೀ ಒಂದು ಅಭಿನಯ ಒಂದೇ ಒಂದು ಸ್ಟೇಜ್ ಅಲ್ಲಿ ತೋರಿಸ್ಬೇಕಾದಂತ ಒಂದು ಆ, ವೇದಿಕೆ ಅದು ಯಾವ್ದು?
ಹೌದು ಸರ್, ಹೌದು ಸರ್. ಎಲ್ಲ ನವರಸ ನವರಸಗಳು ಸ್ಟೇಜ್ ಮೇಲೇ ತೋರಿಸ್ಬೇಕು. ಆವಾಗ ಪರ್ದೆ ಅಂದರೆ ಅದು ಸ್ಟೇಜೇ.
ಹ್ಮ್.
ಈ ಈ ಈ ರಂಗಭೂಮಿದಿಂದ ಬಂದಿರೋದೇ ಸಿನಿಮಾ.
ಸಿನಿಮಾ.
ಸೊ ಇದು ತಾಯಿ.
ಹ್ಮ್.
ಸೊ ಇದು ಸ್ವಲ್ಪ ಕಷ್ಟ, ಸ್ವಲ್ಪ ಸ್ವಲ್ಪ ಕಷ್ಟ ಅಲ್ಲ, ತುಂಬ ಕಷ್ಟ.
ಆ
ಇದು ಒಂದು ಒಂದು ಏನಂತಾರೆ, ಒಂದು ತಪಸ್ಸು ಥರ ಕೂತ್ಕೊಂಡು ಇದಕ್ಕೆ ನಾವು ಕಂಪ್ಲೀಟು ಜೀವನನೇ ಇದಕ್ಕೆ ನಾವು ಸ್ಯಾಕ್ರಿಫೈಸ್ ಮಾಡಿದ್ರೆ ರಂಗಭೂಮಿಗೆ ಮಾತ್ರ ನ್ಯಾಯ ಮಾಡೋಕ್ಕೆ ಸಾಧ್ಯನೇ ಹೊರತು ಇಲ್ಲಾಂದ್ರೆ ಕಷ್ಟ.
ತಪಸ್ಸು. ರಂಗ ರಂಗಭೂಮಿ ರಂಗಭೂಮಿ ಸಾಧ್ಯ ಆಗ್ತದೆ.
ಪಾಪ ನಿನ್ನೆ ನೋಡಿ, ಸುಮ್ಮನಿರು ಸುಂದರಿ ಹೀರೋಯಿನು, ಅವ್ರ ಹೆಸರು ಸೌಂದರ್ಯ ಬಾದಾಮಿ ಅಂತ, ಒಳ್ಳೆ ಆರ್ಟಿಸ್ಟು.
ಹ್ಮ್. ಹ್ಮ್. ಓಕೆ.
ಅವ್ರಿಗಂತ ಒಂದು ಆಡಿಯನ್ಸ್ ಇದ್ದಾರೆ, ಅವ್ರು ಇದ್ದಾರೆ ಅಂದ್ರೇನೆ ಹೌಸ್ಫುಲ್ ಆಗುತ್ತೆ.
ಜಾನಪದ ಜಾನಪದ ಹಾ, ಹೌದು ಹೌದು. ಹ್ಮ್.
ಪಾಪ ನಿನ್ನೆ ಬೆಳಗ್ಗೆ ಅವ್ರ ತಾಯಿ ತೀರೋದ್ರು.
ಹೌದು ಹೌದು, ನೋಡಿದ್ವಿ.
ಸೊ ಅವ್ರು ಬರೋಕ್ಕೆ ಆಗಲಿಲ್ಲ. ಬಟ್ ರಾತ್ರಿ ಬಂದು ತಿರ್ಗಾ ಬಣ್ಣ ಹಾಕೊಂಡು ನಮ್ಮ ಮುಂದೆ ಬಂದು, ಎಸ್, ಇಂಗ್ಲೀಷಲ್ಲಿ ಅಂತಾರೆ "the show must go on" ಅಂತ. ಅಂದರೆ ಶೋ ಹೋಗ್ತಾನೆ ಇರಬೇಕು, ಅದು ನಿಲ್ಬಾರ್ದು.
ಇಲ್ಲಪ್ಪ.
ಸೊ ಆ ತಾಯಿ ಅವ್ರು ಮಾಡಬೇಕಾಗಿರೋ ಆ ಕರ್ತವ್ಯ ಮಾಡಿಬಿಟ್ಟು ಸಂಜೆ ಬಂದು ಬಣ್ಣ ಹಾಕೊಂಡು ಬಂದು ರಂಗಭೂಮಿಯಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದಾರೆ ಅಂದ್ರೆ ಅದು ಆ ರಂಗಭೂಮಿಗೆ ಅವ್ರು ಕೊಡೋ ಬೆಲೆ, ಆ ಗೌರವ ಎಲ್ಲ, ಭಯ ಭಕ್ತಿ ಎಲ್ಲ, ಶ್ರದ್ಧೆ ಇದಿದ್ರೇನೆ ಅದು ರಂಗಭೂಮಿ.
ಕಲೆಗೆ ಅಷ್ಟೊಂದು ಬೆಲೆ, ಗೌರವ. ಹ್ಮ್. ಸರ್, ಒಟ್ಟಾರೆಯಾಗಿ ಈ ಒಂದು ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಆ, ಇತಿಹಾಸ ಪ್ರಸಿದ್ಧ ಜಾತ್ರೆ ಅಂತ ಹೇಳ್ತೀವಿ ನಾವು, ಚಾಲುಕ್ಯರ ಅಧಿದೇವತೆ ಆ, ಬನಶಂಕರಿ ಮಾತೆ.
ಹೌದು ಹೌದು ಹೌದು
ಈ ಒಂದು ಇತಿಹಾಸ ಆ, ಪ್ರಸಿದ್ಧವಾದಂಥ ಜಾತ್ರೆ. ಇಲ್ಲಿ ಅಣ್ಣವರು ಕೂಡ ಬದುಕನ್ನು ಕಟ್ಕೊಂಡು ಹೋದಂತ ಒಂದು ನ- ರಂಗಭೂಮಿ ಆ, ವೇದಿಕೆ ಇದು ಬನಶಂಕರಿ.
ಸರಿ. ಹ್ಮ್ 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 ಹೌದು.
ನರಸಿಂಹರಾಜು ಅವರು, ಅಣ್ಣವರು ಇಲ್ಲೆಲ್ಲ ಬದುಕನ್ನು ಕಟ್ಕೊಂಡು ಹೋಗಿದ್ದಾರೆ. ಇಲ್ಲಿಂದಲೇ ಅವರು ಒಂದು ಕಲೆಯನ್ನು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥ ಒಂದು ಸಾಕಷ್ಟು ಆ, ಭಾವಚಿತ್ರವನ್ನು ನಾವು ನೋಡ್ತೀವಿ. ಈ ಒಂದು ಜಾತ್ರೆಯ ಬಗ್ಗೆ ತಮ್ಮ ಒಂದು ಅನಿಸಿಕೆ ಯಾವ ತರ ಅನಿಸ್ತಾ ಇದೆ ಈ ಒಂದು ಜಾತ್ರೆ ನೋಡಿದಾಗ?
ನಾನು ಜಾತ್ರೆಗೆ ಜಾಸ್ತಿ ಹೋಗಿಲ್ಲ.
ಹ್ಮ್. ಓಕೆ.
ನಾನು ನಾನು ಹುಟ್ಟಿರೋದು ಬೆಳೆದಿರೋದೆಲ್ಲ ಸಿಟಿಯೇ. ಸೊ ಸ್ವಂತ ಊರು ಬೇರೆ, ಬಟ್ ಜಾತ್ರೆಗೆ ಜಾಸ್ತಿ ಹೋಗಲಿಲ್ಲ ನಾನು. ಬಟ್ ಈ ಸಲ ಒಂದೇ ಒಂದು ಮಾತಲ್ಲಿ ಹೇಳಬೇಕಂದ್ರೆ, ಕುಂಭಮೇಳಗೆ ಹೋಗಿಲ್ಲ, ಅಯ್ಯೋ ಅಲ್ಲಿ ಹೋಗಿದ್ರೆ ಪ್ರಯಾಗ್ರಾಜಿಗೆ ಅಂತ ಅನ್ಕೊಂಡೆ.
ಹ್ಮ್. ಹ್ಮ್.
ಆ ಆ ಕೊರತೆ ನನಗೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ಜಾತ್ರೆ ನೋಡಿ, ಆ ಓಕೆ, ಇಲ್ಲಿ ಒಂದು ಮ- ಕುಂಭಮೇಳ ಥರ ಆಗ್ತಾ ಇದೆ ಅನ್ನೋ ಅನ್ನೋದು ಅನ್ನೋದು ನನಗೆ ಅನಿಸಿತ್ತು.
ಇಲ್ಲಿನ ಪರಿಸರ, ಇಲ್ಲಿನ ಒಂದು ಹಾ ಹಾ ಹ್ಮ್. ಆ ಅನುಭವ ಆಗ್ತಾ ಇದೆ. ಹಾ ಹಾ. ಹ್ಮ್.
ಸೊ ತುಂಬ ಸಂತೋಷ, because ಇಲ್ಲಿರೋ ಅವ್ರ ಜೊತೆ ಎಲ್ಲ ನೋಡೋದು, ಡ್ರಾಮಾಸ್ ನೋಡೋದು, ಹೋಗೋದು, ಆ, ಸಂಜೆ ಆದರೆ ಆ ಕಡೆ ವಾಕಿಂಗ್ ಹೋಗೋದು, ಎಲ್ಲ ಎಲ್ಲ ನೋಡಿದೆ, ತುಂಬ ಸಂತೋಷ.
ಹ್ಮ್. ಹ್ಮ್. ಒಟ್ಟ ಒಟ್ಟ ಒಂದು ಸಂದೇಶವನ್ನು ರವಾನೆ ಮಾಡ್ತೀವಿ.
ಸಂದೇಶ ಅಂದರೆ ಈಗ ಎಲ್ರಿಗೂ ಸಂದೇಶ ಗೊತ್ತು. ಸೋಷಿಯಲ್ ಮೀಡಿಯಾ ಎಲ್ಲ ಬಂದಮೇಲೆ ಇಡೀ ಪ್ರಪಂಚನೇ ಕೈಯಲ್ಲಿದೆ. ಒಳ್ಳೆ ದಾರಿಯಲ್ಲಿ ಹೋಗಿ ಒಳ್ಳೆಯದೇ ಮಾಡಿ.
ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.
Mendu news network, ಸತ್ಯದ ಕನ್ನಡಿ.